ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನು ತಿರುಗಿ ನಾವು ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ಆಶೀರ್ವದಿಸಲ್ಪಟ್ಟ ಜೀವಿತವನ್ನು ಸಾಗಿಸುವವರು. ಎಷ್ಟೋ ದೇವರ ಮಕ್ಕಳು ಆಶೀರ್ವಾದದ ಜೀವಿತವನ್ನು ಸಾಗಿಸದೆ ಭಯಂಕರವಾದ ವೇದನೆಗಳಿಂದ, ಸಂಕಟಗಳಿಂದ, ಸಮಸ್ಯೆಗಳಿಂದ, ಚಿಂತನೆಗಳಿಂದ ಬಾಧೆಗಳನ್ನು ಪಡುವಂಥ ಜನರನ್ನು ನಾವು ನೋಡ್ತೇವೆ. ಆದರೆ ಕರ್ತನು ನಮ್ಮನ್ನು ಆಶೀರ್ವದಿಸುವುದಕ್ಕೆ ಬಹಳಷ್ಟು ಇಷ್ಟವುಳ್ಳವರಾಗಿದ್ದಾರೆ. ಪ್ರೇರ ನಾವು ಆತನ ಆಶೀರ್ವಾದದಲ್ಲಿ ನಿಂತು ಅನೇಕ ಜನರಿಗೆ ಆಶೀರ್ವಾದವಾಗಬೇಕು. ಇದು ದೇವರ ಆಲೋಚನೆಯಾಗಿದೆ. ಅದಕ್ಕಾಗಿ ದೇವರು ನಮಗೆ ಕರೆ ಕೊಡುವುದೇನೆಂದರೆ ನಾವು ಹೇಗೆ ಆಶೀರ್ವದಿಸಲ್ಪಟ್ಟ ಜೀವಿತವನ್ನು ಸಾಗಿಸಬೇಕು ಪ್ರೇರೆ. ಅದಕ್ಕಾಗಿ ಈ ಬೆಳಗಿನ ಜಾವದಲ್ಲಿ ಬೆಳಕಿನಲ್ಲಿ ನಡೆಯುವಂಥ ವ್ಯಕ್ತಿ ಆತನು ದೇವರ ಆಶೀರ್ವಾದಕ್ಕೆ ಪಾತ್ರನು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಕೀರ್ತನೆ ಎಂಬತ್ತೊಂಬತ್ತನೇ ಕೀರ್ತನೆಯ ಹದಿನೈದನೇ ವಚನದಲ್ಲಿ ನೋಡುವಾಗ, ಯೆಹೋವನೇ ನಿನ್ನ ಸನ್ನಿಧಿಯಲ್ಲಿ ಬೆಳಕಿನಲ್ಲಿ ನಡೆಯುವವರು ಧನ್ಯರು ಎಂಬುದಾಗಿ ನಾವು ನೋಡ್ಕೊಳ್ತೇವೆ. ಪ್ರೇರ ಎಷ್ಟೋ ದೇವರ ಮಕ್ಕಳಿಗೆ ಈ ಒಂದು ಸತ್ಯ ಗುರ್ತಿಲ್ಲ. ಕತ್ತಲೆಯಲ್ಲಿ ಜೀವಿಸುವಂಥ ವ್ಯಕ್ತಿಗಳಾಗಿದ್ದಾರೆ. ಅನೇಕ ಜನರು ಕತ್ತಲೆಯನ್ನು ಅಪೇಕ್ಷಿಸ್ತಾರೆ, ಕತ್ತಲೆಗೆ ಅನುಗುಣವಾದಂಥ ಜೀವಿತವನ್ನು ಸಾಗಿಸುವವರಾಗಿರ್ತಾರೆ. ಅವರು ಬೆಳಕಿನ ಕಡೆಗೆ ಬರುವುದಕ್ಕೆ ಮನಸ್ಸೇ ಮಾಡುವುದಿಲ್ಲ ಎಂಬುದಾಗಿ ಯೇಸು ನೇರವಾಗಿ ಯೋಹಾನ್ ಬರೆದ ಸುವಾರ್ತೆ ಮೂರನೇ ಅಧ್ಯಾಯದಲ್ಲಿ ಅಲ್ಲಿ ಹದಿನೆಂಟನೇ ವಚನದಿಂದ ಅದನ್ನು ಹೇಳಿರುವುದನ್ನು ನಾವು ನೋಡಿಕೊಳ್ತೇವೆ. ಪ್ರಿಯ, ಬೆಳಕು ಲೋಕಕ್ಕೆ ಬಂದಿದ್ರೂ ಅವರು ಆ ಮನುಷ್ಯರ ಕೃತ್ಯಗಳು ಕೆಟ್ಟವುಗಳಾಗಿರುವುದರಿಂದ ಅವರು ಬೆಳಕಿಗಿಂತ ಕತ್ತಲೆಯನ್ನೇ ಹೆಚ್ಚಾಗಿ ಪ್ರೀತಿಸ್ತಾರೆ ಎಂಬುದಾಗಿ. ಯಾಕೆ ಕಾರಣ ಏನು ಅಂದರೆ ಕರ್ತನು ಅವರಿಗೆ ಬೆಳಕು ಎಂಬುದನ್ನು ತಿಳಿದುಕೊಳ್ಳದೆ ಇರುವಂಥದ್ದೇ. ಪ್ರಿಯರೇ, ಎಷ್ಟೋ ಸಂದರ್ಭ ನಾವು ದೇವರ ಬೆಳಕನ್ನು ಪಡೆಯದೇ ಇರುವುದರಿಂದ ನಾವು ಮೋಸಕ್ಕೆ ಒಳಗಾಗ್ತೇವೆ. ಪ್ರಿಯರೇ, ಯಾವಾಗ ದೇವರು ನಮಗೆ ಆ ಪ್ರಭಾವವಾಗಿ ಆ ಬೆಳಕಾಗಿ ನಮ್ಮ ಜೀವಿತದಲ್ಲಿ ಪ್ರವೇಶ ಮಾಡ್ತಾರೋ ಆವಾಗ ನಮ್ಮ ಜೀವಿತ ಅದು ಅತಿ ಶ್ರೇಷ್ಠವಾದ ರೀತಿಯಲ್ಲಿ ಜೀವಿಸುವುದಕ್ಕೆ ಸಾಧ್ಯ ಎಂಬುದನ್ನು ನಾವು ನೋಡಿಕೊಳ್ತೇವೆ. ನೀವು ಯೋಬನ ಉದಾಹರಣೆಯನ್ನು ನಾವು ಇಲ್ಲಿ ತೆಗೆದುಕೊಳ್ಳುವುದಕ್ಕೆ ಸಾಧ್ಯ. ಪ್ರಿಯರೇ, ಯೋಬನು ಕರ್ತನ ಬೆಳಕನ್ನು ಹೊಂದಿಕೊಂಡವನಾಗಿದ್ದನು. ಆತನಿಗೆ ಕಷ್ಟ ಸಂಕಷ್ಟಗಳು ಬಂದಿದ್ದವು, ಬಹಳಷ್ಟು ವೇದನೆಗಳಿಂದ ತುಂಬಲ್ಪಟ್ಟವನಾಗಿದ್ದನು, ರೋಗಗ್ರಸ್ತನಾಗಿದ್ದನು. ಆತನ ಎಲ್ಲ ಆಸ್ತಿಯ ಅಂತಸ್ತುಗಳು ಕಿತ್ತುಕೊಂಡು ಹೋಗಿದ್ದವು. ಆದರೆ ಆತನು ದೇವರ ಬೆಳಕಿನಲ್ಲಿ ಇರುವವನಾಗಿರುವಾಗ ಆತನು ಯಾವುದರಲ್ಲಿಯೂ ಕುಂದಿ ಹೋಗಲಿಲ್ಲ ಎಂಬುದಾಗಿ ಆತನು ನೇರವಾಗಿ ಮಾತನಾಡುವುದನ್ನು ನಾವು ನೋಡ್ಕೋತೇವೆ. ಯೋಬ ಇಪ್ಪತ್ತೊಂಬತ್ತನೇ ಅಧ್ಯಾಯದ ಮೂರನೇ ವಚನದಲ್ಲಿ ನೋಡುವಾಗ, ಆತನ ದೀಪವು ನನ್ನ ತಲೆಯ ಮೇಲೆ ಪ್ರಕಾಶಿಸುತ್ತಿತ್ತು, ಆತನ ಬೆಳಕಿನಿಂದ ಕತ್ತಲಲ್ಲೂ ಸಂಚರಿಸುತ್ತಿದ್ದೇನೆ. ಅದನ್ನು ಇಪ್ಪತ್ನಾಲ್ಕನೇ ವಚನದಲ್ಲಿ ನಾವು ನೋಡುವಾಗ, ನಾನು ಅವರನ್ನು ನೋಡಿ ನಗಲು ಅವರು ಧೈರ್ಯಗೆಟ್ಟರು, ನನ್ನ ಮುಖಕಾಂತಿಯನ್ನು ಅವರು ಎಂದಿಗೂ ಕುಂದಿಸಲಿಲ್ಲ. ಪ್ರಿಯರೇ, ಯಾವಾಗ ದೇವರ ಬೆಳಕು ನಿನ್ನಲ್ಲಿ ಪ್ರವೇಶ ಮಾಡ್ತದೋ ನಿನ್ನನ್ನು ಯಾರು ಕುಂದಿಸುವುದಕ್ಕೆ ಈ ಲೋಕದಲ್ಲಿ ಸಾಧ್ಯವಿಲ್ಲ ಎಂಬುದನ್ನು ಅಲ್ಲಿ ಕರ್ತನು ನೇರವಾಗಿ ಹೇಳುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ದೇವರ ಮಕ್ಕಳಿಗೆ ಬೇಕಾಗಿರುವ ಪ್ರಾಮುಖ್ಯವಾದ ಜೀವಿತ ಅದು ಬೆಳಕಿನಲ್ಲಿ ನಡೆಯುವಂಥದ್ದು. ಪ್ರಿಯರ್, ಒಬ್ಬ ರಕ್ಷಣೆ ಹೊಂದಿದ ವ್ಯಕ್ತಿ ಆತನು ಬೆಳಕಿನಲ್ಲಿ ನಡೆಯುವ ವ್ಯಕ್ತಿ ಎಂಬುದಾಗಿ ಎಫೆಸದವರು ಬರೆದ ಪತ್ರಿಕೆ ಐದನೇ ಅಧ್ಯಾಯದ ಎಂಟನೇ ವಚನದಲ್ಲಿ ನಮಗೆ ನೇರವಾಗಿ ಅಲ್ಲಿ ಪವಿತ್ರಾತ್ಮನು ಹೇಳುವುದನ್ನು ನಾವು ನೋಡ್ಕೋತೇವೆ. ನೀವು ಹಿಂದಿನ ಕಾಲದಲ್ಲಿ ಕತ್ತಲೆಯಾಗಿದ್ರಿ, ಈಗ ನೀವು ಕ್ರಿಸ್ತನಲ್ಲಿದ್ದು ಬೆಳಕಾಗಿದ್ದೀರಿ, ಬೆಳಕಿನವರಂತೆ ನಡೆದುಕೊಳ್ಳಿರಿ. ಪ್ರಿಯರ್, ನಮಗೆ ಒಂದು ಕರೆ ಇದೆ, ಬೆಳಕಿನವರಂತೆ ನಡೆದುಕೊಳ್ಳಿರಿ. ಯಾವಾಗ ನಾವು ಬೆಳಕಿನಲ್ಲಿ ನಡೆದುಕೊಳ್ಳುತ್ತೇವೋ ಆವಾಗಲೇ ನಮಗೆ ದೇವರ ಅನ್ಯೋನ್ಯತೆ ಎಂಬುದಾಗಿ ಯೋಹಾನ್ ಬರೆದ ಮೊದಲನೇ ಪತ್ರಿಕೆ ಒಂದನೇ ಅಧ್ಯಾಯದ ಏಳನೇ ವಚನದಲ್ಲಿ ನೇರವಾಗಿ ನಾವು ನೋಡಿಕೊಳ್ತೇವೆ. ನಾವು ದೇವರ ಸಂಗಡ ಅನ್ಯೋನ್ಯತೆ ಉಳ್ಳವರಾಗಿದ್ದೇವೆ ಎಂದು ಹೇಳಿ ಕತ್ತಲೆಯಲ್ಲಿ ನಡೆದರೆ ಸುಳ್ಳಾಡುವವರಾಗಿದ್ದೇವೆ, ಸತ್ಯವನ್ನು ಅನುಸರಿಸುವವರಲ್ಲ. ಆದರೆ ಆತನು ಬೆಳಕಿನಲ್ಲಿರುವಂತೆಯೇ ನಾವು ಬೆಳಕಿನಲ್ಲಿ ನಡೆದರೆ ನಾವು ಒಬ್ಬರ ಸಂಗಡಲೊಬ್ಬರು ಅನ್ಯೋನ್ಯತೆ ಉಳ್ಳವರಾಗಿದ್ದೇವೆ. ನೀನು ದೇವರ ಸಂಗಡ ಅನ್ಯೋನ್ಯತೆ ಉಳ್ಳವನಾಗಿ ಈ ಭೂಮಿಯ ಮೇಲೆ ಜೀವಿಸುವುದು ಬಹಳ ಪ್ರಾಮುಖ್ಯ ಎಂಬುದಾಗಿ ಕರ್ತನು ಹೇಳುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ಯಾರು ದೇವರ ಅನ್ಯೋನ್ಯತೆಯಲ್ಲಿ ನಡೆಯುತ್ತಾರೋ ಅವರು ಮಾತ್ರವೇ ಆಶೀರ್ವದಿಸಲ್ಪಟ್ಟವರು ಎಂಬುದಾಗಿ ನಾವು ನೋಡ್ಕೋತೇವೆ. ಈ ಬೆಳಗಿನ ಜಾವದಲ್ಲಿ ನಿನ್ನ ಪ್ರಯಾಸ ಅದು ಬೆಳಕಿನಲ್ಲಿ ನಡೆಯುವುದು ಎಂಬುದಾಗಿ ಪರೀಕ್ಷೆ ಮಾಡಿಕೊ. ನೀನು ಬೆಳಕಿನಲ್ಲಿ ನಡೆಯುವನಾಗಿದ್ದರೆ ಆಶೀರ್ವದಿಸಲ್ಪಟ್ಟ ಜೀವಿತವನ್ನು ಸಾಗಿಸ್ತಾ ಇರ್ತದೆ. ನಿನ್ನ ಮುಖ ಲಜ್ಜೆಯಿಂದ ಕೆಡುವುದಿಲ್ಲ. ದೇವರೇ ನಿನಗೆ ಪ್ರಕಾಶವಾಗಿದ್ದು ಆತನು ನಿನ್ನನ್ನು ಮಹಿಮೆಯಿಂದ ಪ್ರಭಾವದ ಕಡೆಗೆ ನಡೆಸ್ತಾರೆ. ಆ ರೀತಿಯಲ್ಲಾಗುವಂತೆ ಕರ್ತನು ನಿನ್ನನ್ನು ಆಶೀರ್ವದಿಸಲಿ. ಆಮೇನ್.